ಈಗ ಒಂದು ಇದು ರಾಘವೇಂದ್ರ ಅವ್ರ ಪ್ಲೇನು ಹುಬ್ಳಿಗೆ ಹೋಗಿ ಲ್ಯಾಂಡ್ ಆಯ್ತಲ್ಲ, ದೇಶದಲ್ಲಿ ಎಷ್ಟು ಕಡೆ ಪ್ಲೇನು ಬೇರೆ ಬೇರೆ ಕಡೆಗೆ ಲ್ಯಾಂಡ್ ಆಗಿದೆ ಅಂತ, ಯಾಕೆ ಇದನ್ನು ಅದಾನಿಗೆ ಕೊಡೋಕ್ಕೆ ಸೆಂಟ್ರಲ್ ಗೌರ್ಮೆಂಟಿಗೆ ಕೊಡಬೇಕಾಯ್ತಂತ? ಬೆವರು ಸುರಿಸಿ ಟ್ಯಾಕ್ಸ್ ಕಲೆಕ್ಟ್ ಮಾಡೋರು ಕರ್ನಾಟಕ ರಾಜ್ಯದವ್ರದ್ದು, ಏರ್ಪೋರ್ಟ್ ಕಟ್ಟೋದು ಕರ್ನಾಟಕ ರಾಜ್ಯದ ಸರ್ಕಾರದ ಬೆವರು ಸುರಿಸಿ, ಯಾಕೆ ಇವ್ರು ಮಾರಬೇಕಾಗಿತ್ತಂತ? ಇದನ್ನು ಓಪನ್ ಮಾಡಿದ್ರಲ್ಲ, ಇದನ್ನು ಓಪನ್ ಮಾಡಿದಾಗ ಯಾಕೆ ಇವರು ನೈಟ್ ಲ್ಯಾಂಡಿಂಗ್ದು ಅಪ್ರೂವ್ ಮಾಡಲಿಲ್ಲ ಅಂತ ಇವ್ರಿಗೇನು ಗೊತ್ತಿರಲಿಲ್ಲ? ಈಗ ಒಂದು ಇದು ರಾಘವೇಂದ್ರ ಅವ್ರ ಪ್ಲೇನು ಹುಬ್ಳಿಗೆ ಹೋಗಿ ಲ್ಯಾಂಡ್ ಆಯ್ತಲ್ಲ, ದೇಶದಲ್ಲಿ ಎಷ್ಟು ಕಡೆ ಪ್ಲೇನು ಬೇರೆ ಬೇರೆ ಕಡೆಗೆ ಲ್ಯಾಂಡ್ ಆಗಿದೆ ಅಂತ, ಯಾಕೆ ಇದನ್ನು ಅದಾನಿಗೆ ಕೊಡೋಕ್ಕೆ ಸೆಂಟ್ರಲ್ ಗೌರ್ಮೆಂಟಿಗೆ ಕೊಡಬೇಕಾಯ್ತಂತ? ಬೆವರು ಸುರಿಸಿ ಟ್ಯಾಕ್ಸ್ ಕಲೆಕ್ಟ್ ಮಾಡೋರು ಕರ್ನಾಟಕ ರಾಜ್ಯದವ್ರದ್ದು, ಏರ್ಪೋರ್ಟ್ ಕಟ್ಟೋದು ಕರ್ನಾಟಕ ರಾಜ್ಯದ ಸರ್ಕಾರದ ಬೆವರು ಸುರಿಸಿ, ಯಾಕೆ ಇವ್ರು ಮಾರಬೇಕಾಗಿತ್ತಂತ? ಇದನ್ನು ಓಪನ್ ಮಾಡಿದ್ರಲ್ಲ, ಇದನ್ನು ಓಪನ್ ಮಾಡಿದಾಗ ಯಾಕೆ ಇವರು ನೈಟ್ ಲ್ಯಾಂಡಿಂಗ್ದು ಅಪ್ರೂವ್ ಮಾಡಲಿಲ್ಲ ಅಂತ ಇವ್ರಿಗೇನು ಗೊತ್ತಿರಲಿಲ್ಲ?